ಸ್ವಾಗತ ಗೃಹಲಕ್ಷ್ಮಿ ಹಣದಿಂದ ಗೆರೆ ಹಂಚಿನಾಳದಿಂದ ಕೊಟ್ಟುಮಚಗಿ ರಸ್ತೆ ಜೆಸಿಬಿಯಿಂದ ಮುಳ್ಳು ಕಂಡಿ ಸ್ವಚ್ಛಗೊಳಿಸಿದ ಸವಿತನಾಗರೆಡ್ಡಿ ಕೊಪ್ಪಳದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಗೆರೆ ಹಂಚಿನಾಳದಿಂದ ಕೊಟ್ಟುಮಚಗಿ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಠಿಯನ್ನ ಯಾರ ಸಹಾಯನೂ ಇಲ್ಲದೆ ಸವಿತಾ ಕಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವಂತ ಗೃಹಲಕ್ಷ್ಮಿ ಹಣದಿಂದ ಈ ರಸ್ತೆಯನ್ನು ಸ್ವಚ್ಛಗೊಳಿಸಿದ್ದಾರೆ ಇಪ್ಪತ್ಮೂರು ಸಾವಿರ ಗೃಹಲಕ್ಷ್ಮಿ ಹಣ ಎಲ್ಲಿಯವರೆಗೆ ಆಗುತ್ತೆ ಅಲ್ಲಿವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಠಿಯನ್ನ ಸ್ವಚ್ಛಗೊಳಿಸಿದ್ದೀನಿ ಎಂದು ರೈತ ಮಹಿಳೆ ಸವಿತಾ ಕಂಡ ಉಮೇಶ್ ನಾಗರೆಡ್ಡಿ ಇವರು ಮಾತನಾಡಿ ಹೇಳಿದರು ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆ ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ ಇಲ್ಲಿ ಎರೆಹಂಚಿನಾಳದಿಂದ ಹಂಚಿನಾಳದಿಂದ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ದು ಕೂಡ ಈ ರಸ್ತೆ ಅಭಿವೃದ್ದಿಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಡೂರ ಇವರು ಆಗ್ರಹಿಸಿದರು ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಡಾಂಬರು ಕಿತ್ತು ಗುಂಡಿಗಳು ಬಿದ್ದಿದೆ ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿದೆ ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತೆ ರಸ್ತೆ ದುರಸ್ತಿ ಮಾಡಬೇಕೆಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಿದ್ರು ಏನು ಪ್ರಯೋಜನ ಆಗದೆ ಇರುವ ಕಾರಣ ರಸ್ತೆಯಲ್ಲಿ ಬೆಳೆದು ನಿಂತ ಮುಳ್ಳು ಕಂಠಿಯನ್ನು ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಇವರು ಮುಂದಾಗಿದ್ದಾರೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೋಳೂರ ಅಭಿನಂದಿಸಿದ್ದಾರೆ ಕೊಪ್ಪಳ ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ನಾನೇ ರೈತ ಮೇಲಾಗಿ ಆಗಿ ಇಲ್ಲೇ ಓಡಾಡೋದ್ರಿಂದ ಪ್ರತಿಯೊಬ್ರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಇದು ಸನ್ನಿವೇಶ ಇಲ್ಲಿ ಆಕ್ಸಿಡೆಂಟ್ಗಳು ಮತ್ತು ಕೂರು ಹೋಗ್ತಾ ಇಲ್ಲ ತಡ್ಪಾಲ್ಗಳು ಮಾಲ್ ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ ಬೆಳೆಗಳನ್ನ ಊರ ಒಯಕ್ ಆಗ್ತಿಲ್ಲ ಕಣಿತ ತುಂಬಾ ಬೆಳದಿರೋದ್ರಿಂದ ಭಯಾನಕವಾಗಿ ಗಾಡಿಗಳು ಇದ್ರಿಗೆ ಬಂದ್ರೆ ಕಾಣ್ತಾ ಇಲ್ಲ ಅದರಿಗೋಸ್ಕರ ನಾನು ಪ್ರತಿಯೊಬ್ರು ಗೃಹ ಲಕ್ಷ್ಮಿ ಯೋಜನೆನ ಎತ್ತು ತಗೊಂಡು ಬೇರ್ ಹಾಕಿಸಿ ಫ್ರಿಡ್ಜು ಏನನ್ನೇ ತಗೊಂಡು ಬಳಕೆ ಮಾಡಿದ್ದಾರೆ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ನಾನು ಕೂಡ ಒಂದು ಸಾರ್ವಜನಿಕವಾಗಿ ನನಗ್ ಕೊಟ್ಟಂತ ಗೃಹ ಲಕ್ಷ್ಮಿ ಯೋಜನೆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಇದೊಂದು ರಸ್ತೆ ಕಂಟಿ ತೆಗೆಯುವಂತ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ ಸ್ವಂತ ಯಾರು ಇಲ್ಲ ಇದನ್ನ ಖರ್ಚು ಮಾಡಿ ಮಾಡ್ತಾ ಇದ್ದೀನಿ ಎಷ್ಟೇ ಮನವಿ ಕೊಟ್ಟರು ಗೌರ್ಮೆಂಟ್ ದಿಂದ ಕೆಲಸ ಮಾಡ್ತಾ ಇಲ್ಲ ಅದಕ್ಕಾಗಿ ನಾನು ಸ್ವಂತ ಖರ್ಚಿನಿಂದ ರೈತರಿಗಾಗಿ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಈ ರಸ್ತೆಯಲ್ಲಿ ಬಂದಂತ ಮೂಲಗಳನ್ನು ತೆಗಿಸ್ತಾ ಇದ್ದೀನಿ ನನ್ ಕಡೆ ಅಮೌಂಟ್ ಎಷ್ಟು ಕೂಡಿ ಇಟ್ಟಿದೀವೋ ಗೃಹಲಕ್ಷ್ಮಿ ಅಣ್ಣನ ಅಷ್ಟು ಎಲ್ಲ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ఎల్లి కడ అమౌంట్ కొట్టా అదన అల్లివరిగూ అది సార్వజనికీ ఈ రస్తే ఖర్చు మాతా సవీతా ఉమేశేత్ర ఎరేంచ్రమవరూ ಈ ರಸ್ತೆ ಕ ನಾವು ಮನವಿ ಕೊಟ್ಟಿದ್ದೀವಿ ರಾಯ ರೆಡ್ಡಿ ಸಾಹೇಬ್ರಿಗೆ ಈ ಮೂಿ ಬೆಳಗಾವ್ ಆಮೇಲೆ ಡಂಬರಿ ರಸ್ತೆ ಮಾಡಿಕೊಡ್ಬೇಕು ಡಂಬರ್ ಡಂಬರಿಷ್ಟೇ ಅಲ್ಲೆಲ್ಲೇ ಗುಂಡಿ ಬಿಟ್ಟವು ಅವನ್ ಕೇಳ್ಬೇಕು ಮತ್ತೆ ಒಂದು ಹಳಕ್ಕ ಸೇತುವೆ ನಿರ್ಮಾಣ ಮಾಡಿ ಹೇಳಿ ನಾವು ಮನವಿ ಕೊಟ್ವಿ ಮನವಿ ಕೊಟ್ರೂ ಅವ್ರು ಇನ್ನೂವರೆಗೆ ಎಷ್ಟು ಆರೂವ್ ತಿಂಗಳಾದ್ರೂ ಡಿಸೆಂಬರ್ ಮುಂಚೆನ ಕೊಟ್ಟರೆ ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವ್ರು ಇವ್ರ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು ಈಗೆಲ್ಲೇ ಒಂದು ಮಾಧ್ಯಮಕ್ಕೆ ಮುಂದೆ ಹೇಳಿದ್ರು ನಮ್ಮ ಮೊನ್ನೆ ಕೇಳಿದ ಆ ಎಲ್ಲಿ ನಮ್ಮ ಕ್ಷೇತ್ರದ್ದು ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವ ಎಲ್ಲ ಕಡೆ ಉಳಿಕೆ ಅಂತ ಹೇಳಿದ್ರು ಅವರು ಈಗ ಈಗ ನಡವತ್ತಿ ಈಗೆಲ್ಲ ಮನೆ ಕೊಟ್ಟರು ಯಾವ ಮಾಡಿಲ್ಲ ಈ ಮೊನ್ನೆ ಇದನ್ನ ಈಗ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು ಗಮನಿಸಿದ ಸೌತಾ ನಾಗರೆಡ್ಡಿ ಅವರು ಈ ನೋಡಿದಗಳನ್ನು ಇಲ್ಲ ನಾವೇ ಹೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವರು ಸಂತ ಒಂದು ಕಂಟಿ ವ್ಯವಸಾಯ ವ್ಯವಸ್ಥೆನ ಅವರು ಮಾಡು ಇವತ್ತು ಅವ್ರು ಮಾಡೋದು ಅವ್ರಿಗೆ ಅಭಿನಂದಿ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣ ಹಣದಲ್ಲಿ ಇವತ್ತು ಒಂದು ಸಂತು ಇವತ್ತು ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ ಬೋರ್ ಅಕ್ಷರ ಏನೆಲ್ಲಾ ಮಾಡ್ಕೊಂಡ್ರ ವೈಯಕ್ತಿಕ ಮಾಡ್ಕೊಂಡ್ರ ಸಾರ್ವಜನಿಕರಿಗೆ ಮಾಡಿದಾರ ಯಾರನ್ನ ಕಂಡಿಲ್ಲ ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಟಿಎಫ್ಸ ವ್ಯವಸ್ಥೆ ಮಾಡಕತ್ತಾರಂದ್ರ ಅವತ್ಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳ್ಬೈಸ್ತೀನಿ ಮೂಲಕ ಈಗ ಸದ್ಯ ರಾಯಡ್ಡಿ ಸಾಬ್ರ ಅದ ಸೇತುವೆ ರೆಡಿ ಮಾಡ್ಬೇಕು ಆಮೇಲೆ ಒಂದು ಏನು ರೋಡ್ ಎಷ್ಟೇನು ಡಂಬರೀಕರಣ ಮಾಡಿಕೊಡ್ಬೇಕು ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂರು ಈ ಮೂಲಕ ಮನೆ ಮಾಡೂರು ಎರೇಜನಾಳ್ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹ ಲಕ್ಷ್ಮಿ ದುಡ್ಡಿನಲ್ಲಿ ಒಂದು ರೈತ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟು ಚೀಟು ಎರಂಚನಾಳ್ ರೋಡ್ ತಮ್ಮ ಗೃಹ ಲಕ್ಷ್ಮಿ ದುಡ್ಡಿನಲ್ಲಿ ಆ ರೆಡಿ ಮಾಡಿಸ್ತಾ ಇದ್ದಾರೆ ಕಂಠಿಗಳನ್ನು ಕೀಳಿಸ್ತಾ ಇದ್ದಾರೆ ಯಾವ ಅರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ ರೇಣುಕಾ ಗಡಾತ್